ಹಾಂ ನೋಡಿ ಸ್ನೇಹಿತರೆ, ಇದು ಈಗ ನಾವಿವಾಗ Srirangapattanaದಲ್ಲಿ ಇದ್ದೀನಿ. ನೋಡಿ, ಈ ಜಾಗ ಆ್ಯಕ್ಚುಲಾಗಿ ಯಾರೂ ನೋಡಿರೋದಿಲ್ಲ, ನೋಡಿದರೆ ಕಮೆಂಟ್ ಮಾಡಿ ದಯವಿಟ್ಟು. ಇದ್ರ ಹೆಸರು ಎಲಿಫೆಂಟ್ ಗೇಟ್ ಅಂತ. ಇಲ್ಲಿ ಕಂದಕ ಇದೆ ನೋಡ್ಬೋದು ಇಲ್ಲಿ. ಇದು Srirangapattana ಕೋಟೆ ಆಯಿತಾ, ಇದು ಕೋಟೆ ಇದು. ಇಲ್ಲಿ ಎಲಿಫೆಂಟ್ ಗೇಟ್ ಅಂತ ಇದೆ, ಎರಡು ಬಾಗಿಲಿದೆ ಇಲ್ಲಿ ಆ್ಯಕ್ಚುಲಾಗಿ. ಇದೊಂದು ಗೇಟ್ ಇದೆ, ಇಲ್ಲಿ ಹಿಂಗೆ ಮುಂದೆ ಹೋದರೆ ಇನ್ನೊಂದು ಗೇಟ್ ಸಿಗುತ್ತೆ, ತೋರಿಸ್ತೀನಿ. ಅದಕ್ಕೆ ಮುಂಚೆ ಇಲ್ಲಿ ಏನೋ ಒಂದಷ್ಟು ರೂಮ್ಸ್ ಎಲ್ಲ ಇದೆ, ತೋರಿಸ್ತೀನಿ. ಎಸ್ ನೋಡಿ, ಇಲ್ಲಿ ಯಾರು ನೋಡಿದರೆ ಕಮೆಂಟ್ ಮಾಡಿದಿ, ಗೊತ್ತಿಲ್ಲ ಅಂದರೆ ನೋಡಿ ತಿಳ್ಕೊಳ್ಳಿ. ನೆಕ್ಸ್ಟ್ ಟೈಮು Srirangapattanaಕ್ಕೆ ಬಂದಾಗ ನೋಡಿ ಈ ಜಾಗನ, ಚೆನ್ನಾಗಿದೆ ಜಾಗ ಇಲ್ಲಿ. ನೋಡಿ, ಇದು ಈಗ ಎಲ್ರಿಗೂ ಗೊತ್ತಿರೋಂಗೆ ಎರಡು ಕೋಟೆ ಗೊತ್ತು ಎಲ್ರಿಗೂ. ಮಧ್ಯದಲ್ಲಿ ಒಂದು ಜಾಗ ಬಿಟ್ಟು ಮತ್ತೆ ಆ ಕಡೆ ಈ ಕಡೆ ಎರಡು ಥರ ಕೋಟೆ ಇರೋದು ಇಲ್ಲಿ, ಎರಡು ಲೇಯರ್ ಇದೆ ಕೋಟೆ, Srirangapattana ಕೋಟೆ ಎಲ್ರಿಗೂ ಗೊತ್ತು. ನೋಡಿ, ಇದು ನನಗೆ ಬಂದಿದ್ದ ಜಾಗ ಇದು ಆಯಿತಾ. ಇದು ಬಂದು ಆ್ಯಕ್ಚುಲಿ ನಾವು ಈ ಕಡೆಯಿಂದ ಬಂದಿದ್ದು, ಈ ಗೇಟ್ ಮುಖಾಂತರ ಬಂದಿರೋದು ಒಳಗಡೆ. ನಾನು ಉಲ್ಟಾ ಹೋಗ್ತಾಯಿದ್ದೀನಿ. ನೋಡಿ, ಇದೊಂದು ಇನ್ನೊಂದು ಕೋಟೆ, ಅವಾಗಲೊಂದು ತೋರಿಸಿದ್ನಲ್ಲ ಕೋಟೆ, ಅದೊಂದು ಬಾಗಿಲು, ಅದೊಂದು ಲೇಯರು, ಇದೊಂದು ಲೇಯರು, ಎರಡು ಲೇಯರ್ ಇರೋದು. ಎಲ್ಲರಿಗೂ ಗೊತ್ತಿದೆ Srirangapattanaದಲ್ಲಿ ಹೆಂಗಿದೆ ಅಂತ. ನೆಕ್ಸ್ಟ್ ಟೈಮ್ ಬಂದಾಗ ಇದೊಂದು ಕೋಟೆ ಬಾಗಿಲು ನೋಡಿ, ಚೆನ್ನಾಗಿದೆ ಇದು, ಎಲಿಫೆಂಟ್ ಗೇಟ್ ಅಂತ. ಇದು ಹೆಂಗೆ ಬರುತ್ತೆ ಅಂದರೆ, ನಮ್ಗೆ ಈ ಕಡೆ ಒಂದು ಹೋಟ್ಲ್ ಇದೆ, ಹಳ್ಳಿ ಮನೆ ಹೋಟ್ಲು, ಅದ್ರ ಕಡೆಯಿಂದ ಒಳಗಡೆ ಲೆಫ್ಟಿಗೆ ಬಂದರೆ ಸಿಗುತ್ತೆ ಇದು. Srirangapattanaಕ್ಕೆ ಬಾಗಿಲು, Srirangapatna ರೋಡ್ ಇದೆಯಲ್ಲ, ಎಂಟ್ರಾಗಿದ ತಕ್ಷಣ ಸಿಗುತ್ತೆ ನಮಗೆ. ನೋಡಿ, ಇಲ್ಲೂ ಅದೇ ಥರನೇ ಮಾಡಿದ್ದಾರೆ. ಇಲ್ಲೇನೋ ರೂಮ್ಸ್ ಥರ ಎಲ್ಲ ಮಾಡಿದ್ದಾರೆ. ಇಲ್ಲೇನೋ ಮಾಡ್ತಿದ್ರು ಗೊತ್ತಿಲ್ಲ, ಮತ್ತು ಇದನ್ನೇ ಜೈಲ್ ಥರ ಉಪಯೋಗಿಸ್ತಿದ್ದಾರೋ ಗೊತ್ತಿಲ್ಲ. ಯಾರು ಕೇಳ್ತೀನಿ, ಮಾಹಿತಿ ಪಡ್ಕೊತೀನಿ, ಪಡ್ಕೊಂಡು ತಿಳಿಸ್ತೀನಿ. ಅಲ್ಲಿವರೆಗೂ ನೋಡಿ ಈ ಥರ ಇದೆ. ನೋಡಿ, ಮೇಲ್ಗಡೆ ಗುಂಬಜ್ ಆಕಾರ ಇದೆ, ಹಂಗೆ ಬಂದರೆ ಈ ಥರ ಇದೆ. ಇದರ ಹೆಸರು ಎಲಿಫೆಂಟ್ ಗೇಟ್. ಎಲಿಫೆಂಟ್ ಗೇಟ್ ನೋಡಿ, ಇಲ್ಲಿ ಹಾಕಿದ್ದಾರೆ ಬೋರ್ಡು, ಬಟ್ ಇದು ಬೋರ್ಡ್ ಕಾಣಲ್ಲ, ಅಲ್ಲಿದೆ ನೋಡಿ ಬೋರ್ಡು. ಹಾಂ, ಇದು ಬೋರ್ಡು ಎಲಿಫೆಂಟ್ ಗೇಟ್ ಅಂತ ಹಾಕಿದ್ದಾರೆ. ಅದು ಯಾವ ಮಟ್ಟಕ್ಕೆ ಅಂತ ಗೊತ್ತಿಲ್ಲ. ಇದೇ ರೋಡು, ಮೇನ್ ರೋಡಿಂದ ಒಳಗಡೆ ಬಂದರೆ ಈ ರೋಡಿಗೆ ಕನೆಕ್ಟ್ ಆಗ್ತೀವಿ. ಇದು ಈ ಕಡೆ ಅಲ್ಲಿ ಪಿರಂಗಿ ಕಾಣಿಸ್ತಿರ್ಬೋದು ನಿಮಗೆ, ಇಲ್ಲೊಂದು ಪಿರಂಗಿ ಇದೆ ನೋಡಿ ಇಲ್ಲಿ. ಆ ಪಿರಂಗಿ ಫೋರ್ಟ್ ಪಕ್ಕನೇ ಇದಿರೋದು ಎಲಿಫೆಂಟ್ ಗೇಟು. ನೆಕ್ಸ್ಟ್ ಟೈಮ್ ನೋಡಿ, ಯಾರು ಬಂದವರು ನೋಡ್ಬೋದು. ಒಳ್ಳೆ ಜಾಗ, ಚೆನ್ನಾಗಿದೆ. ಇವೆಲ್ಲ ಗೊತ್ತಾಗೋದಿಲ್ಲ. ನಾವು ಬಂದರೆ ಏನು ಮಾಡ್ತೀವಿ, ರಂಗನಾಥ ಸ್ವಾಮಿ ದೇವಸ್ಥಾನ ನೋಡ್ತೀವಿ, ಮುಂದೆ ಹೋಗ್ಬಿಡ್ತೀವಿ.